ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಮಂಗಳವಾರ ಈವ್ನಿಂಗಿಂದ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಈವ್ನಿಂಗು ಒಂದು ಟೆಂಪಲ್ಗೆ ಹೋಗ್ತಿದ್ದೀವಿ. ಯಾಕೆ ಈ ಟೆಂಪಲ್ ಬಗ್ಗೆ ನಿಮಗೆ ಪರಿಚಯಿಸ್ತಿದ್ದೀನಿ ಅಂತ ಹೇಳಿದ್ರೆ, ಕೆಲವರಿಗೆ ಕೆಲವೊಂದು ಗೊಂದಲಗಳಿರುತ್ತೆ, ಕೆಲವೊಂದು ಈಡೇರಬೇಕಾಗಿರುತ್ತೆ, ಕೆಲವೊಂದು ಕೋರಿಕೆಗಳಿರುತ್ತೆ. ಅದೆಲ್ಲ ಈಡೇರುವಂಥ ಜಾಗ ಅಂತ ನನ್ನ ಭಾವನೆ. ನನಗೆ ಪರ್ಸ್ನಲಿ ಆ ಥರ ಅನುಭವ ಆಗಿದೆ. ಅದಕ್ಕೋಸ್ಕರ ನಿಮಗೂ ಕೂಡ ಹೆಲ್ಪ್ ಆಗ್ಬೋದು ಅಂತ ಹೇಳಿಬಿಟ್ಟು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕಾನ್ ಕೂಡ ಕೊಡಿ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಅಂತ ಹೇಳ್ತಾ, ಚನ್ನರಾಯಪಟ್ಟಣದಿಂದ ನಾನು ಬಂದಿರೋದು. ಚನ್ನರಾಯಪಟ್ಟಣದಿಂದ ಒಂದು ಎರಡು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಬರ್ಗೂರ್ ಹ್ಯಾಂಡ್ ಪೋಸ್ಟ್ ಸಿಗುತ್ತಲ್ಲ ಗಣಸಿ ರೂಟು, ಅಲ್ಲಿಂದ ಒಂದು ಕಿಲೋಮೀಟರ್ ಆಗುತ್ತೆ ಅಷ್ಟೇ ಈ ದೇವಸ್ಥಾನ. ಹಿರಣ್ಯಗರ್ಭ ಲಕ್ಷ್ಮೀದೇವಿ ದೇವಸ್ಥಾನ ಅಂತ ಹೇಳಿಬಿಟ್ಟು ತುಂಬಾ ಚೆನ್ನಾಗಿದೆ. ಎಷ್ಟೊಂದು ಜನಕ್ಕೆ ಇದ್ರ ಬಗ್ಗೆ ಗೊತ್ತಿರೋದಿಲ್ಲ, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಇಲ್ಲಿನ ವಿಶೇಷತೆ ಏನಪ್ಪ ಅಂದರೆ, ಗುಲಗಂಜಿ ಇದೆಯಲ್ಲ, ಗುಲಗಂಜಿನ ಒಂದು ಬೊಗಸೆ ಅಷ್ಟು ಹಿಡ್ದುಕೊಂಡು ದೇವಿ ಕಣ್ಣನ್ನು ಮತ್ತು ಗುಲಗಂಜಿ ಕಣ್ಣನ್ನು ನೋಡ್ತಾ ನಿಮ್ಮ ಕೋರಿಕೆ ಏನಿದೆ, ನಿಮ್ಮ ಬೇಡಿಕೆಗಳೇನಿದೆ ಅದನ್ನೆಲ್ಲ ಬೇಡ್ಕೊಂಡ್ರೆ ದೇವಿ ಅದನ್ನು ಈಡೇರಿಸ್ತಾಳೆ ಅನ್ನೋ ಒಂದು ನಂಬಿಕೆ ಇದೆ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ ಅಂತ ಹೇಳಿದ್ರೆ ತುಂಬ ಜನ ಇಲ್ಲಿಗೆ ಬರೋದಕ್ಕೆ ಕೆಲವೊಬ್ಬರಿಗೆ ಗೊತ್ತು, ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ. ಇದೊಂಥರ ಹಿಡನ್ ಥರ ಇದೆ ಟೆಂಪಲ್ಲು, ಹಾಗಾಗಿ ನಿಮಗೆ ಪರಿಚಯಿಸ್ತಿದ್ದೀನಿ. ದೇವಿಯ ಎಲ್ಲ ಲಕ್ಷ್ಮೀ ದೇವಿಯ ಯಾವ್ಯಾವ ಅವತಾರಗಳಿದೆ ಅದನ್ನೆಲ್ಲ ಪೇಂಟ್ ಮೂಲಕ ಚಿತ್ರಿಸಿದ್ದಾರೆ ಇಲ್ಲಿ. ತುಂಬಾ ಚೆನ್ನಾಗಿ ಅನಿಸುತ್ತೆ ನೋಡಲಿಕ್ಕೆ. ದೇವಸ್ಥಾನ ಒಂಥರ ವಿಶಾಲವಾಗಿದೆ, ಬಂದರೆ ಒಂಥರ ಪೀಸ್ಫುಲ್ಲು, ನೆಮ್ಮದಿ ಅಂತ ಅನಿಸುತ್ತೆ. ಸಂಜೆ ನೀವು ಏಳುವರೆವರೆಗೂ ಬರ್ಬೋದು. ಬೆಳಿಗ್ಗೆ ಹತ್ತು ಗಂಟೆಗೆ ಓಪನ್ ಮಾಡಿದರೆ ಬೆಳಿಗ್ಗೆ ಒಂದು ಸಲ ಪೂಜೆ ಮುಗಿಸ್ಕೊಂಡು ಹೋಗಿರ್ತಾರೆ. ಇವರು ಶೃಂಗೇರಿ ಮೂಲತಃ ಆಗಿರುವಂಥ ಒಬ್ಬರು ಭಟ್ರು ಇಲ್ಲಿ ಪೂಜೆನ ಮಾಡ್ಕೊಳ್ತಾರೆ. ಹಿಂದೆನೇ ಮನೆ ಇರೋದ್ರಿಂದ ಅವರು ಒಂದು ಹತ್ತು ನಿಮಿಷ ಕರೆದ್ರೆ ಬೇಕಾದರೆ ಬಂದು ಪೂಜೆನ ಮಾಡಿಕೊಟ್ಟು ಹೋಗ್ತಾರೆ. ಕ್ಲೋಸ್ ಮಾಡಿದ್ರು ಬೇಕಾದರೆ ಓಪನ್ ಮಾಡಿ ಪೂಜೆನ ಮಾಡಿಕೊಟ್ಟು ಹೋಗ್ತಾರೆ ನಿಮಗೆ. ನಾನು ಸುಮಾರು ಸಲ ಕೆಲವೊಂದು ಒಂದು ಮೂರು ನಾಲ್ಕು ಹರಕೆಗಳನ್ನ ಮಾಡ್ಕೊಂಡಿದ್ದೀನಿ. ಅದನ್ನು ಕೆಲವೊಂದು ಈಡೇರಿದೆ, ಹಾಗಾಗಿ ಇಲ್ಲಿಗೆ ಬರ್ತಿರ್ತೀನಿ ಅವಾಗ ಅವಾಗ ನನಗೆ ಟೈಮ್ ಸಿಕ್ಕಾಗೆಲ್ಲ. ಅದರಲ್ಲಿ ಮೇಯ್ನ್ ಘಟ್ಟ ಅಂತಲೇ ಹೇಳ್ಬೋದು. ಇದನ್ನು ಒಂದು ದೇವಿ ಮೂಲಕ ನಾನು ಕೋರಿಕೆನ ಈಡೇರಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನನ್ನ ಆಸೆ ಏನಿದೆ ಅದನ್ನು ದೇವಿ ಮುಂದೆ ಇಡ್ತಾ ಇದ್ದೀನಿ. ಅದು ಯಾವ ರೀತಿಯಾಗಿ ಫಲಿಸುತ್ತೆ ಅಂತ ನೋಡಬೇಕು, ಇನ್ನೂ ಟೈಮ್ ಇದೆ ಅದಕ್ಕೆ. ಹಾಗಾಗಿ ಇದನ್ನು ಗುಲಗಂಜಿನ ತಗೊಂಡು ನಿಮಗೆ ಎಷ್ಟು ಶಕ್ತಿ ಅನುಸಾರ, ನಿಮ್ಮ ಶಕ್ತಿ ಅನುಸಾರ ಹತ್ತು ರೂಪಾಯಿ ಅಥವಾ ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ, ನೂರು ರೂಪಾಯಿ ಈ ರೀತಿಯಾಗಿ ಗುಲಗಂಜಿಯಲ್ಲಿ ಇಟ್ಕೊಂಡು ನೀವು ಗುಲಗಂಜಿ ಕಣ್ಣನ್ನು ಮತ್ತು ದೇವಿ ಕಣ್ಣನ್ನು ನೋಡಿಕೊಂಡು ನಿಮ್ಮ ಹರಕೆನ ದೇವಿರ ಮುಂದೆ ಇಟ್ಬಿಟ್ಟು ಅದು ಕೋರಿಕೆ ಈಡೇರಿದ ಮೇಲೆ ಬಂದು ಬೇಕಾದರೆ ಪೂಜೆನ ಮಾಡಿಸ್ಕೊಂಡು ಹೋಗ್ಬೋದು. ನೀವು ಏನು ಬೇಡ್ಕೊಂಡಿರ್ತೀರ, ಏನು ಮಾಡಿಸ್ತೀನಿ ಅಂದಿರ್ತೀರ ಅದನ್ನು ಮಾಡ್ಕೋಬೋದು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನು ಮನೆಗೆ ಬಂದ್ವಿ.
ಆಮ್ಲನ ತಂದಿಟ್ಟಿದ್ರು ಮನೇಲಿ, ತುಂಬ ದಿನ ಆಗಿತ್ತು. ಕ್ಯಾಂಡೀಸ್ನ ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ ನನ್ನ ಮಗನಿಗೆ. ಅದನ್ನು ಮಾಡಲಿಕ್ಕೂ ಟೈಮ್ ಆಗಿರಲಿಲ್ಲ, ಯಾಕಂದರೆ ಆಫೀಸು, ಮನೆ, ಮಗು ಅಂತ ನೋಡ್ಕೊಳ್ತಾನೆ, ಕೆಲವೊಂದು ಹೇಳಿರೋದನ್ನು ಮರ್ತೋಗಿರ್ತೀವಿ. ಹಾಗಾಗಿ ಅವ್ನು ಮಾಡಿಕೊಡ್ಲೇಬೇಕು ಎಷ್ಟೊತ್ತಾದರೂ ಅಂತ ಹೇಳಿದ್ದ. ಹಾಗಾಗಿ ಅವನು ಯಾವಾಗ ಬೇಕು ಆವಾಗ ಸಣ್ಣ ಮಕ್ಕಳು ನೆನಪಿಸ್ಕೊಂಡು ಬಿಡ್ತಾರೆ ನೋಡಿ, ಮಾಡಿಕೊಡ್ಲಿಲ್ಲ ಅಂದ್ರೂ ಬೇಜಾರು ಮಾಡ್ಕೊಳ್ತಾರೆ. ಹಾಗಾಗಿ ಹೆಲ್ತಿಯಾಗಿರೋದೇ ಅಲ್ವಾ ಮಾಡಿಕೊಡೋಣ ಅಂತೇಳ್ಬಿಟ್ಟು ನೀಟಾಗಿ ತೊಳೆದು ಅದ್ರದ್ದು ಏನೇನಿದೆ ಸೈಡಲ್ಲಿ ಕಟ್ ಮಾಡಿಬಿಟ್ಟು ವೇಸ್ಟೇಜ್ನ ಇದನ್ನು ಸ್ಟೀಮಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಇದು ಸ್ಟೀಮರ್ ಬಗ್ಗೆನೇ ಒಂದು ಶಾರ್ಟ್ ವೀಡಿಯೋ ಮಾಡಿ ಹಾಕಿದ್ದೆ, ತುಂಬಾ ಚೆನ್ನಾಗಿ ಯೂಸ್ಫುಲ್ ಇದೆ ನನಗಂತೂ. ಇದು ತುಂಬ ಒಂದು ಒನ್ ಏಯ್ಟಿ ಸೆವೆನ್ ರುಪೀಸು ಎಷ್ಟೋ ಆಗಿತ್ತು ಅಷ್ಟೇ, ವಿತಿನ್ ಟೂ ಹಂಡ್ರೆಡ್ ಅಥವಾ ಒನ್ ಫಿಫ್ಟಿ ಒಳಗಡೆ ತುಂಬ ಚೆನ್ನಾಗಿ ಯೂಸ್ ಆಗಿದೆ ನನಗೆ. ನೀಟಾಗಿ ಸ್ಟೀಮ್ ಆಗಿದೆ. ಕಾಳು ಅಥವಾ ಈ ಥರ ಹಣ್ಣುಗಳು, ಕಾಯಿಗಳು ಎಲ್ಲದನ್ನು ಸ್ಟೀಮ್ ಮಾಡ್ಕೊಳ್ಬೋದು, ನಮಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಇದನ್ನು ನೀಟಾಗಿ ಗ್ರೈಂಡ್ ಮಾಡಿಕೊಂಡು ತಣ್ಣಗಾದ ನಂತರ ಈ ಥರ ಪೇಸ್ಟಾಗಿ ಮಾಡ್ಕೊಳ್ಬೇಕು. ಫೈನ್ ಪೇಸ್ಟಾಗಿ ಮಾಡಿಕೊಂಡು ಒಂದು ಸ್ವಲ್ಪ ಕಾರ್ನ್ಫ್ಲೋರ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅಥವಾ ಒಂದೂವರೆ ಟೇಬಲ್ ಸ್ಪೂನಷ್ಟು ಸಾಕಾಗತ್ತೆ. ನಾನೊಂದು ಒಂದು ಅರ್ಧ ಕೆ ಜಿ ಮೇಲಿತ್ತು ಅದು ಆಮ್ಲ, ಅದನ್ನು ಅದಕ್ಕೆ ಇಷ್ಟು ಸಾಕಾಗುತ್ತೆ. ಒಂದೂವರೆ ಟೇಬಲ್ ಸ್ಪೂನಷ್ಟು ಕರಗಿಸಿ ಕಾರ್ನ್ಫ್ಲೋರ್ನ ಕರಗಿಸಿ ಒಂದು ಸೈಡಲ್ಲಿ ಇಟ್ಕೊಳ್ಳೋಣ, ತಿಕ್ನೆಸ್ಗೆ ಬೇಕಾಗುತ್ತೆ ಅಂತ ಹೇಳಿಬಿಟ್ಟು. ಇನ್ನು ಖಾಲಿ ಕಡಾಯಲ್ಲಿ ನಾನು ಹಾಕ್ತಾಯಿದ್ದೀನಿ. ನಮ್ಮ ಮನೇಲಿ ಎಲ್ಲ ಆಲ್ಮೋಸ್ಟು ನಾನ್ ಸ್ಟಿಕ್ ಇರೋದ್ರಿಂದ ನಾನ್ ಸ್ಟಿಕ್ನೇ ತೊಗೊಂಡಿದ್ದೀನಿ. ನೀವು ನಾನ್ ಸ್ಟಿಕ್ ಅಲ್ಲದೆ ಇರೋ ಪಾತ್ರೆನ ತೊಗೊಂಡ್ರೆ ಬೆಸ್ಟು, ಯಾಕಂದರೆ ಯಾವಾಗ ತಳ ಬಿಡುತ್ತೆ ಅಂತ ನೀಟಾಗಿ ಗೊತ್ತಾಗುತ್ತೆ. ನಾನ್ ಸ್ಟಿಕ್ಕಲ್ಲಾದರೆ ಯಾವಾಗ ತಳ ಬಿಡುತ್ತೆ ಅಂತ ಗೊತ್ತೇ ಆಗೋದಿಲ್ಲ. ಮಾಮೂಲಿ ಕಡಾಯಲ್ಲೇ ನೀವು ಮಾಡ್ಕೊಳ್ಳಿ. ಒಂದು ಕಪ್ಪಾಗೋಷ್ಟು ಸಕ್ಕರೆನ ಕೂಡ ಸೇರಿಸ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನಿಂಬೆ ರಸ ಮತ್ತು ಹುಳಿ, ಉಪ್ಪು, ಸಿಹಿ, ಕಹಿ ಎಲ್ಲದನ್ನು ಜೊತೆಲಿ ಸೇರೋದ್ರಿಂದ ಕ್ಯಾಂಡೀಸು ತುಂಬಾ ಚೆನ್ನಾಗಿರುತ್ತೆ ಮತ್ತು ಹೆಲ್ತಿನೂ ಕೂಡ ಹೌದು. ಮಕ್ಕಳಿಗೆ ಹೊರಗಡೆ ಚಾಕ್ಲೇಟ್ಸ್ನ ಕೊಡೋದು ಕೊಡೋದಕ್ಕಿಂತ ಅದನ್ನು ತಿಂತಾರೆ, ಇನ್ನೇನು ಮಾಡಲಿಕ್ಕಾಗೋದಿಲ್ಲ. ನಾವು ಎಷ್ಟೇ ಅವಾಯ್ಡ್ ಮಾಡಿದ್ರೂ ಯಾರಾದರೂ ಕೊಡಿಸೇ ಬಿಡ್ತಾರೆ, ತಿಂತಾರೆ. ಇವಾಗಿನ ಜನ್ರೇಷನವರು ನಮ್ಮ ಮಾತನ್ನು ಅಷ್ಟು ಈಸಿಯಾಗಿ ಕೇಳೋದಿಲ್ಲ. ಅದ್ರ ಜೊತೆ ನೀವು ಈ ರೀತಿಯಾಗಿ ಹೆಲ್ತಿ ಕ್ಯಾಂಡೀಸ್ನ ಮನೇಲಿ ಮಾಡಿಟ್ಟರೆ ತಿಂತಾರೆ, ಅದನ್ನು ಕೂಡ ಇಷ್ಟಪಟ್ಟು. ನೀವು ಜಾಸ್ತಿ ಸ್ವೀಟ್ ಬೇಕು ಅಂದರೆ ಬೇಕಾದರೆ ಜಾಸ್ತಿ ಶುಗರ್ನ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಬೆಲ್ಲದ ಬೆಲ್ಲದ ಕೂಡ ಯೂಸ್ ಮಾಡ್ಬೋದು ನೀವು. ಹೀಗೆ ನಿಧಾನಕ್ಕೆ ಸ್ಪ್ಯಾಚುಲಲ್ಲಿ ತಿರುಗಿಸ್ತಾ ಇರಬೇಕು. ಫೈವ್ ಫೈವ್ ಮಿನಿಟ್ಸ್ ಬಿಟ್ಟು ಕೈ ಆಡಿಸ್ತಾ ಇರಿ, ಇಲ್ಲ ಅಂದರೆ ತಳಕ್ಕೆ ಹಿಡ್ಕೊಳ್ಬಿಡುತ್ತೆ. ಆಲ್ರೆಡಿ ಸೈಡಲ್ಲೆಲ್ಲ ಹಾಗೆ ಇಟ್ಕೊಳ್ತಾ ಇದೆ. ನಾನ್ ಸ್ಟಿಕ್ ತೊಗೊಳ್ಬೇಡಿ, ನಾನ್ ಸ್ಟಿಕ್ಕಲ್ಲೇ ಮಾಡಿದ್ದೀನಿ ಈಗ ಸದ್ಯಕ್ಕೆ, ಬಟ್ ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ನಾರ್ಮಲ್ ಕಡಾಯಿ ತೊಗೊಂಡ್ರೇ ಬೆಸ್ಟ್ ಅಂತ ನಾನು ಹೇಳ್ತೀನಿ. ಈ ರೀತಿಯಾಗಿ ಎಲ್ಲ ನೀಟಾಗಿ ತಳ ಬಿಡಬೇಕು. ಸ್ವಲ್ಪ ಮುಕ್ಕಾಲು ಪರ್ಸೆಂಟು ಆಗಿದೆ, ಆದ್ದರಿಂದ ಆವಾಗ ಕಾರ್ನ್ಫ್ಲೋರ್ದು ಏನು ಕರಗಿಸಿಟ್ಕೊಂಡಿದ್ದೆ ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಕೂದಲಿಗೆ, ಕಣ್ಣಿಗೆ, ದೇಹಕ್ಕೆ ಎಲ್ಲದಕ್ಕೂ ತುಂಬಾ ಒಳ್ಳೆಯದು ಇದು ಆಮ್ಲ. ಕೂದಲಂತೂ ತುಂಬಾ ಚೆನ್ನಾಗಿ ಗ್ರೋ ಆಗುತ್ತೆ. ಡೈಲಿ ಒಂದೊಂದು ಕ್ಯಾಂಡೀಸ್ ಅಥವಾ ಎರಡೆರಡು ಕ್ಯಾಂಡೀಸ್ನ ಹಾ ತಿಂದ್ರೇ ಸಾಕಾಗುತ್ತೆ. ನಿಮಗೂ ಒಂಥರ ಡಿಫ್ರೆಂಟಾಗಿ ಅನಿಸುತ್ತೆ.
ಈ ರೀತಿಯಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇರಿ. ಅವಾಗವಾಗ ಕೈ ಆಡ್ತಾನೆ ಇರಬೇಕು. ಈಗ ಹಲ್ವಾ ಮತ್ತು ಯಾವುದಾದ್ರೂ ಸ್ವೀಟ್ನ ಮಾಡ್ತೀವಲ್ಲ, ಅದೇ ರೀತಿಯಾಗಿ ಅನಿಸುತ್ತೆ. ಇದನ್ನು ಬಿಡೋ ಹಾಗಿಲ್ಲ, ಕೈ ಆಡ್ತಾನೆ ಇರಬೇಕು. ಇದಾದ ನಂತರ ನಾನು ನಿಂಬೆ ರಸನ ಹಾಕ್ಕೊಳ್ತಾ ಇದ್ದೀನಿ. ಒಂದು ನಿಂಬೆ ಹಣ್ಣನ್ನು ತೊಗೊಂಡಿದ್ದೀನಿ. ನಿಮಗೆ ಹುಳಿ ಜಾಸ್ತಿ ಬೇಕು ಅಂತ ಹೇಳಿದರೆ ಬೇಕಂದರೆ ಒಂದೂವರೆ ಅಥವಾ ಎರಡನ್ನು ನಿಂಬೆ ಹಣ್ಣನ್ನು ಯೂಸ್ ಮಾಡ್ಕೊಳ್ಬೋದು. ನೀಟಾಗಿ ಈ ಥರ ಕೈ ಆಡಿಸ್ತಾನೆ ಇರಿ. ಒಂದು ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ಟೈಮ್ ಬೇಕಾಗುತ್ತೆ ನಿಮಗೆ. ಟೈಮ್ ಇದ್ದಾಗ ಮಾಡಿಕೊಡಿ. ಇದಾಗಿದೆ ಇವಾಗ ನೈಂಟಿ ಪರ್ಸೆಂಟ್. ಆವಾಗ ಸ್ವಲ್ಪ ತುಪ್ಪನ ಆ್ಯಡ್ ಮಾಡಿ. ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ, ಕೈಗೆ ಅಂಟ್ಕೊಳ್ಳೋದಿಲ್ಲ. ಇದು ನಮ್ಮ ಸ್ಕಿನ್ನಿಗೆ ನರಿಷ್ನ ಕೊಡುತ್ತೆ, ಮಾಯ್ಶ್ಚರೈಸಿಂಗ್ ಆಗಿ ಇಡೋಕ್ಕೆ ಹೆಲ್ಪ್ ಮಾಡುತ್ತೆ ಅಂತೇಳ್ಬಿಟ್ಟು ತುಪ್ಪ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಈ ರೀತಿಯಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಾಗಿದೆ. ಸ್ಟವ್ನ ಆಫ್ ಮಾಡಿಕೊಂಡು ಸ್ವಲ್ಪ ಒಂದೆರಡು ನಿಮಿಷ ಆರಲಿಕ್ಕೆ ಬಿಡಿ. ಅದಾದ ನಂತರ ಬಟರ್ ಪೇಪರ್ನ ಹಾಕ್ಕೊಂಡು ಒಂದು ಎರಡು ಅವರು ಅಥವಾ ನಾಲ್ಕು ಅವರ್ ಟೈಮ್ ಇದ್ದರೆ, ಟೈಮ್ ಯಾವ ಥರ ಇರುತ್ತೆ ಆ ಥರ ನೀವು ಫ್ರೀಸರ್ ಫ್ರಿಡ್ಜಲ್ಲಿ ಇಡ್ಬೋದು. ಡೀಪ್ ಫ್ರೀಸರ್ನಲ್ಲೇ ಇಡಿ. ಡೀಪ್ ಫ್ರೀಸರ್ನಲ್ಲಿ ಇಟ್ಟರೆ ಬೇಗ ಸೆಟ್ ಆಗಿಬಿಡುತ್ತೆ. ಈ ರೀತಿಯಾಗಿ ನಿಮಗೆ ಯಾವ ರೀತಿಯಾಗಿ ಸೆಟ್ ಬೇಕೋ ಆ ಥರ ಮಾಡ್ಕೊಳ್ಳಿ. ಬಾಕ್ಸಲ್ಲಾದರೂ ಹಾಕಿಡ್ಬೋದು, ತಟ್ಟೆಲ್ಲಾದರೂ ಹಾಕಿಡ್ಬೋದು. ನಾನು ಫ್ರಿಡ್ಜಿಂದು ಬಾಕ್ಸ್ ಇತ್ತಲ್ಲ ಅಂತೇಳ್ಬಿಟ್ಟು ಅದಕ್ಕೆ ಬಟರ್ ಪೇಪರ್ನ ಹಾಕಿಬಿಟ್ಟು ಹಾಕ್ತಾಯಿದ್ದೀನಿ. ನಾನು ಯಾವುದೇ ರೀತಿಯಾಗಿ ಆಯಿಲ್ನ ಸವರಿಲ್ಲ. ನೀವು ಬೇಕಂದರೆ ತುಪ್ಪನ ಸವರಿ ಬೇಕಾದರೆ ಹಾಕಿಡ್ಬೋದು. ಈಗ ಟೂ ಅವರ್ಸ್ ಆಗಿದೆ. ನೋಡ್ತಾ ಇರ್ಬೋದು ನೀವು ಯಾವ ರೀತಿಯಾಗಿ ಸೆಟ್ ಆಗಿದೆ ಅಂತೇಳ್ಬಿಟ್ಟು. ತುಂಬ ಸ್ಟಿಕ್ಕಿ ಸ್ಟಿಕ್ಕಿ ಅಂತ ಏನು ಅನ್ನಿಸ್ತಿಲ್ಲ, ಬಟ್ ಇದಕ್ಕಿಂತ ಜಾಸ್ತಿ ಬೇಯಿಸೋಕ್ಕೂ ಆಗಲ್ಲ. ನೀವು ಇಷ್ಟೇ ಫೈನಲ್ ಸೆಟ್, ಇಷ್ಟಕ್ಕೆ ಸೆಟ್ ಮಾಡ್ಬೋದು ಅಷ್ಟೇ. ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನೀವು ಕಟ್ ಮಾಡ್ಕೊಳ್ಳಿ. ಡೈಮಂಡ್ ಶೇಪ್ ಏನು ಬೇಕಂದರೆ ಡೈಮಂಡ್ ಶೇಪು, ಸ್ಕ್ವೇರು ಅಥವಾ ರೌಂಡು, ನಿಮಗೆ ಮೌಲ್ಡ್ಸ್ ಯಾವುದಾದ್ರೂ ಇದ್ದರೆ ಬೇಕಂದರೆ ಮೌಲ್ಡ್ಸಲ್ಲಿ ಕಟ್ ಮಾಡ್ಕೊಳ್ಬೋದು. ನಾನಿಲ್ಲಿ ಸಿಂಪಲಾಗಿ ಸ್ಕ್ವೇರ್ ಶೇಪಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಒಂದೊಂದು ತಿನ್ಕೋಬೋದು. ಇವತ್ತಿನ ವೀಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಯೂಸ್ಫುಲ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. ಬಾಯ್ ಬಾಯ್.